ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ ಮೂವತ್ತೇಳನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಸುಲಭವಾದ ದಾರಿ ಅಲ್ಲ ಸರಿಯು ನೀನು ಆರಿಸ್ಕೊಂಡಿರೋದು. ಅರುಣ್ ಎಷ್ಟರ ಮಟ್ಟಿನ ಮೃಗ ಅನ್ನೋದು ನಮಗೆ ಅಂದಾಜಿಲ್ಲ. ಕೆಲವೇ ದಿನಗಳ ಕೆಳಗೆ ನಾವು ಅವನ ಒಬ್ಬ ಸಾಮಾನ್ಯ ಪ್ರಾಮಾಣಿಕ ಕೆಲಸಗಾರ ಅಂದ್ಕೊಂಡಿದ್ವಿ. ಆದರೆ ಈಗ ಅವನು ಎರಡು ತಲೆ ಹಾವು ಅನ್ನೋದು ಗೊತ್ತಾಗಿದೆ. ಇನ್ನೂ ಏನೇನು ರಹಸ್ಯಗಳಿದೆಯೋ ಏನೋ. ಸುಷ್ಮಾ ತನ್ನ ದಿಗಿಲನ್ನು ಸರಯು ಜೊತೆ ಹಂಚಿಕೊಳ್ಳುತ್ತಿದ್ದಳು. ಹಾಂ ಸುಷ್ಮಾ, ನನಗೆ ನಿಮ್ಮ ಭಯ ಅರ್ಥ ಆಗ್ತಿದೆ. ಆದರೆ ನಮಗೆ ಬೇರೆ ದಾರಿ ಕೂಡ ಇಲ್ಲ ಅಲ್ವಾ? ಇನ್ನೂ ಎಷ್ಟು ದಿನ ಅಂತ ಭಯದ ನೆರಳಲ್ಲಿ ಬದುಕೋದು? ಒಟ್ಟಾರೆಯಾಗಿ ಇದಕ್ಕೆಲ್ಲ ಪೂರ್ಣ ವಿರಾಮ ಹಾಕಲೇಬೇಕಲ್ವಾ? ಸರಯುವಿನ ಮಾತು ಸುಷ್ಮಾಳಿಗೆ ಸರಿ ಎನ್ನಿಸಿದರೂ ಅವಳನ್ನು ಅಪಾಯದ ಹೊಸ್ತಿಲಲ್ಲಿ ನಿಲ್ಲಿಸಿರುವುದು ಬೇಸರವೆನಿಸುತ್ತಿತ್ತು. ಸರಿಯು, ಅಪ್ಪುವಿನ ಯೋಚನೆ ಕಾಡ್ತಾ ಇದೆ ನನಗೆ. ಯಾಕೋ ನನಗೆ ಅಪ್ಪು ಆಪತ್ನಲ್ಲಿ ಇದ್ದಾನೆ ಅಂತ ಅನ್ನಿಸ್ತಾ ಇದೆ. ಮಾಯಾ ಮತ್ತು ಅರುಣ್ ಕಡೆಯವರು ಅಪ್ಪುಗೆ ಏನಾದರೂ ತೊಂದರೆ ಮಾಡ್ಬೋದು, ನಿನಗೇನನ್ಸುತ್ತೆ ಎಂದು ಸುಷ್ಮಾ ಹೇಳಿದಾಗ ಸರಯುವಿಗೂ ಕೂಡ ಅವಳ ಮಾತಿನಲ್ಲಿ ಹುರುಳಿದೆ ಎನಿಸಿತು. ಹೌದು, ನೀವು ಹೇಳೋದು ಸರಿ ಅನ್ನಿಸ್ತಾ ಇದೆ. ಅಪ್ಪುನ ಹೇಗಾದರೂ ಮಾಡಿ ಈ ಮನೆಯಿಂದ ದೂರ ಇಡಬೇಕು. ವಿಶ್ವಾಸ್ ಅವರ ಹತ್ರ ಈ ವಿಷಯದ ಬಗ್ಗೆ ಮಾತನಾಡಬೇಕು. ಸರಿಯುವಿಗೂ ಅಪ್ಪುವಿನ ಚಿಂತೆ ಹೆಚ್ಚಾಗಿತ್ತು. ಛೇ, ಎಲ್ಲ ಕಡೆಯಿಂದನೂ ಸೋಲಾಗ್ತಾ ಇದೆ. ನಾವು ಅಂದ್ಕೊಂಡಿದ್ದು ಒಂದು ನಡೀತಾ ಇಲ್ಲ. ನಮ್ಮ ಟೆನ್ಷನ್ನೇ ಬೇಕಾದಷ್ಟಿದೆ, ಅದ್ರ ಮಧ್ಯ ಈ ಪೊಲೀಸ್ ಕಂಪ್ಲೇಂಟ್ ಬೇರೆ. ಅಣ್ಣಯ್ಯ ತನ್ನ ಹತಾಶೆಯನ್ನು ಕೂಗಾಡುವುದರ ಮೂಲಕ ತೋರಿಸಿಕೊಳ್ಳುತ್ತಿದ್ದ. ಪೊಲೀಸ್ ಸ್ಟೇಷನ್ನಿಂದ ಅರುಣ ಸೀದಾ ಬಂದಿದ್ದು ಅಣ್ಣಯ್ಯನ ಬಳಿಗೆ. ಗಿರಿಜಮ್ಮ ಅವರ ಕೈಯಿಂದ ತಪ್ಪಿಸಿಕೊಂಡಿರುವ ಸೋಲನ್ನೇ ಅಣ್ಣಯ್ಯ ಭರಿಸಲಾಗದವನಾಗಿದ್ದ. ರವೀಶ್ ಕಾಣೆಯಾಗಿದ್ದು ಅವನ ಸುಳಿವು ಅಣ್ಣಯ್ಯನ ಕಡೆಯವರಿಗೆ ಸಿಗದೇ ಹೋಗಿದ್ದು ದೊಡ್ಡ ತಲೆನೋವಾಗಿತ್ತು. ಈಗ ರವೇಶನ ಆಪ್ ಮೇಲಿನ ಆಪಾದನೆ ಒಂದೇ ಅಲ್ಲದೆ ಪೊನ್ನಿ ಹಾಗೂ ಸುಬ್ಬಯ್ಯನ ಕೇಸ್ ಕೂಡ ತನ್ನ ಕೊರಳಿಗೆ ಉರುಳಾಗುವುದೇನೋ ಅನ್ನಿಸಿತ್ತು. ಏನು ಮಾಡೋದು, ಎಲ್ಲ ದಾರಿ ಮುಚ್ಚಿದ ಹಾಗೆ ಅನ್ನಿಸ್ತಾ ಇದೆ. ಈ ಮಾಯಾ ಬೇರೆ ಯೂಸ್ಲೆಸ್ ಅಂತ ಪದೇ ಪದೇ ಪ್ರೂವ್ ಆಗ್ತಾ ಇದೆ. ಅಣ್ಣಯ್ಯ ತನ್ನೊಳಗೆ ಯೋಚನೆ ಮಾಡುತ್ತಾ ಶತಪಥ ತಿರುಗಾಡುತ್ತಾ ಇದ್ದನು. ಸ್ವಲ್ಪ ಹೊತ್ತು ಕಾದು ನೋಡಿದ ಅರುಣ್, ಮುಂದೇನು ಮಾಡೋದು? ನನ್ನ ಕೇಳಿದ್ರೆ ನಾವು ಸ್ವಲ್ಪ ದಿನ ಏನೂ ಮಾಡದೆ ಸುಮ್ಮನೆ ಇದ್ದುಬಿಡೋದು ಒಳ್ಳೆಯದು ಎಂದು ಹೇಳಿದನು. ಅಣ್ಣಯ್ಯ ಟೆನ್ಷನ್ನಿಂದ ಮುಷ್ಟಿ ಬಿಜಿಗೆಯಾಗಿಸಿ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ನಾನು ಯೋಚನೆ ಮಾಡ್ತೀನಿ. ನೀನು ನಾನು ಹೇಳಿದ್ದನ್ನು ಬಾಯಿ ಮುಚ್ಕೊಂಡು ಮಾಡ್ಕೊಂಡು ಹೋಗು ಅಷ್ಟೇ. ಸುಮ್ಮ ಸುಮ್ಮನೆ ಬುದ್ಧಿ ಖರ್ಚು ಮಾಡಬೇಡ ಎಂದು ರೇಗಿದ. ಅವನ ಹಾರಾಟ ಸಹಿಸಲಾರದೆ ಅರುಣ್ ಅಲ್ಲಿಂದ ಜಾಗ ಖಾಲಿ ಮಾಡಿದ.
ನಿಮಗೆ ಮೈಸೂರು ಪಾಕ್ ಅಂದರೆ ತುಂಬ ಇಷ್ಟ ಅಂತಲ್ವಾ, ಅದಕ್ಕೆ ನಾನೇ ನನ್ನ ಕೈಯಾರೆ ಮಾಡ್ಕೊಂಡು ಬಂದೆ. ತಿಂದು ಹೇಗಿದೆ ಹೇಳಿ. ಸರಯು ಪ್ರೀತಿಯಿಂದ ಕೊಟ್ಟಾಗ ಅರುಣ್ ಉಬ್ಬಿ ಹೋದ. ಮನೆಯಲ್ಲಿ ಒಟ್ಟಿಗೆ ಇರುವುದು ಗೊತ್ತಾಗುವುದು ಬೇಡವೆಂದು ಎಸ್ಟೇಟ್ ತುದಿಯಲ್ಲಿ ಇದ್ದ ಗುಡ್ಡದ ಮೇಲೇರಿ ಬಂದಿದ್ದಗಳು ಪ್ರೇಮಿಗಳು. ನನ್ನ ಮೇಲೆ ಎಷ್ಟು ಪ್ರೀತಿ ಚಿನ್ನ ನಿನಗೆ, ಅದಕ್ಕೆ ನೋಡು ನಮ್ಮೋರು ತಮ್ಮೋರು ಅನ್ನೋರು ಬೇಕು ಅನ್ನೋದು. ನನ್ನ ಇಷ್ಟ ಕಷ್ಟ ಕೇಳೋರು ಯಾರೂ ಇರಲಿಲ್ಲ. ಈಗ ನನಗಾಗಿ ಮಿಡಿಯೋ ಒಂದು ಮನಸ್ಸಿದೆ ಅಂತ ಎಷ್ಟು ಸಂತೋಷವಾಗ್ತಾ ಇದೆ ಗೊತ್ತಾ ಎಂದು ಹೇಳುತ್ತಾ ಮೈಸೂರು ಪಾಕಿನ ಒಂದು ತುಂಡನ್ನು ಬಾಯಿಗಿರಿಸಿದ. ಸರಯು ಪೂರ್ತಿ ನನ್ನ ವಶವಾಗಿದ್ದಾಳೆ. ನನ್ನ ಪ್ರೀತಿ ಮತ್ತಲ್ಲಿ ತೇಲ್ತಾ ಇದ್ದಾಳೆ. ಈಗ ನನಗೆ ಬೇಕಾದ ಹಾಗೆ ಅವಳನ್ನು ಕುಣಿಸ್ಬೋದು. ಹೇಗೂ ಅಣ್ಣಯ್ಯ ತುಂಬ ಟೆನ್ಷನ್ನಲ್ಲಿದ್ದಾನೆ. ಏನಾದರೂ ಸ್ವಲ್ಪ ಕಾ ಕೆಲಸ ಸಾಧಿಸಿ ಅವನ ಟೆನ್ಷನ್ ಕಡಿಮೆ ಆಗೋ ಹಾಗೆ ಮಾಡಬೇಕು ಎಂದು ಯೋಚಿಸುತ್ತಾ ಮೈಸೂರು ಪಾಕಿನ ತುಂಡನ್ನು ಮೆಲ್ಲುತ್ತಿದ್ದ ಅರುಣ್. ಅರುಣ್ ಅರುಣ್ ಎನ್ನುತ್ತಾ ಸರಯು ತನ್ನ ಭುಜ ತಟ್ಟಿದಾಗ ಅರುಣ್ ತನ್ನ ಯೋಚನೆಗಳಿಂದ ಹೊರಬಂದ. ಏನಾಯ್ತು ಅರುಣ್, ಆವಾಗಿಂದ ಕರಿತಾನೇ ಇದ್ದೀನಿ, ಯಾವ ಲೋಕದಲ್ಲಿದ್ದೀರಾ, ಏನು ಅಷ್ಟೊಂದು ಯೋಚನೆ? ನಾನು ಪಕ್ಕದಲ್ಲೇ ಇದ್ದರೂ ಎಲ್ಲೋ ಕಳೆದು ಹೋಗ್ಬಿಟ್ಟಿದ್ದೀರಾ, ನನ್ನ ಮೇಲೆ ಪ್ರೀತಿನೇ ಇಲ್ಲ ನಿಮಗೆ ಎನ್ನುತ್ತಾ ಮೂತಿ ಉಬ್ಬಿಸಿದಳು ಸರಯು. ಅಯ್ಯೋ ನನ್ನ ಬಂಗಾರಿ, ನೀನು ಇಷ್ಟು ಮುದ್ದು ಮುದ್ದಾಗಿ ಮಾತಾಡಬೇಡ್ವೆ, ನನಗೆ ನನ್ನನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗಿಬಿಡುತ್ತೆ. ನಾನು ಕಳೆದು ಹೋಗಿದ್ದಂತೂ ನಿಜ, ನೀನು ಕೊಟ್ಟಿರೋ ಮೈಸೂರು ಪಾಕಿನ ಸಿಯಲ್ಲೇ ಕಳೆದು ಹೋಗಿದ್ದೆ. ತನ್ನ ಮಾತಿನ ಸರಣಿಗೆ ತಾನೇ ಬೆನ್ನು ತಟ್ಟಿಕೊಳ್ಳುತ್ತಿದ್ದ. ಅವನ ಪ್ರೀತಿಯ ನಾಟಕವನ್ನು ಕಂಡು ಅವನನ್ನು ಚಚ್ಚುವ ಮನಸ್ಸಾದರೂ ಅದನ್ನು ಅಡಗಿಸಿ ಹುಸಿನಾಚಿಕೆಯ ಪರದೆ ಹೊದ್ದಳು ಮುಖದ ಮೇಲೆ. ಆದರೂ ನೀವೇನೋ ಮುಚ್ಚಿಡ್ತಾ ಇದ್ದೀರಾ ನನ್ನಿಂದ. ನಿಮ್ಮ ಕಷ್ಟ ಸುಖದಲ್ಲಿ ನನಗೂ ಪಾಲಿದೆ ತಾನೇ? ಏನೋ ಟೆನ್ಷನ್ನಲ್ಲಿದ್ದಾಗ ಅನ್ನಿಸ್ತು ಬೆಳಿಗ್ಗೆ. ಏನು ತೊಂದರೆ ಅಂತ ನನಗೆ ಹೇಳ್ಬೋದು ಅಂತ ಅನ್ನೋದಾದರೆ ಹೇಳಿ ಎಂದಳು ಮಾತಲ್ಲಿ ಜೇನು ಸುರಿಸುತ್ತಾ. ನಂಬಿಕೆಯ ಮೆಟ್ಟಲನ್ನು ಏರುತ್ತಿರುವ ಸರಿಯುವಿಗೆ ತನ್ನ ಮನದ ಮಾತು ತಿಳಿಸುವುದೋ ಬೇಡವೋ ಎಂಬ ಗೊಂದಲದಲ್ಲಿ ಮುಳುಗಿದ ಅರುಣ್. ಇತ್ತ ಮೈಸೂರಿನಲ್ಲಿ ಸುಷ್ಮಾ ಸುಶಾಂತ್ ಇರುವ ಮನೆಗೆ ವಿಶ್ವಾಸ್ ಬಂದಿದ್ದನು. ಅಲ್ಲಿಗೆ ಜೆಸ್ಸಿ ಸಾವಿಗೆ ಸುಜಿತ್ ಕಾರಣ ಅಲ್ಲೋ ಅನ್ನೋದಂತೂ ಕನ್ಫರ್ಮ್ ಆಯಿತು. ಸುಜಿತ್ ಮೇಲಿರೋ ದ್ವೇಷಕ್ಕೆ ಅವನಿಗೆ ಕೆಟ್ಟ ಹೆಸರು ತರಕ್ಕೆ ರಾಕಿ ಅವಳನ್ನು ಬಳಸ್ಕೊಂಡಿದ್ದಾನೆ. ಮಹತಿ ತಂದುಕೊಟ್ಟ ವಿಡಿಯೋ ಕ್ಲಿಪ್ಪಿಂಗ್ ನೋಡ್ತಾ ಕುಳಿತಿದ್ದ ವಿಶ್ವಾಸ್, ಸುಶಾಂತ್ ಹಾಗೂ ಸುಷ್ಮಾಳ ನಿರ್ಣಯ ಇದಾಗಿತ್ತು. ಅಷ್ಟೇ ಅಲ್ಲ, ಜೆಸ್ಸಿ ಸಾವನ್ನೇ ನೆಪ ಮಾಡಿಕೊಂಡು ಜೆನ್ನಿ ಅಲಿಯಾಸ್ ಮಾಯಾನ ನಿಮ್ಮ ಕುಟುಂಬದ ಮೇಲೆ ಎತ್ಕಟ್ಟಿದ್ದಾನೆ. ಅವಳ ಸೇಡಿನ ಜ್ವಾಲೆಗೆ ನಿಮ್ಮವ್ರನ್ನೆಲ್ಲ ಆಹುತಿ ಕೊಡೋದು ಅವನ ಉದ್ದೇಶ ಎಂದ ವಿಶ್ವಾಸ್ ಅದನ್ನು ತಪ್ಪಿಸುವ ಉಪಾಯ ಹುಡುಕುವುದರಲ್ಲಿ ತಲ್ಲೀನ. ಪಾಪ ಮಾಯಾ ಎಷ್ಟೆಲ್ಲ ಅನುಭವಿಸಿದಾಳೆ. ಅವಳನ್ನು ನೋಡ್ತಾ ಇದ್ದರೆ ಹೊಟ್ಟೆಲಿ ಸಂಕಟ ಆಗುತ್ತೆ.
ಪಾಪ, ಅವಳಿಗೆ ತನ್ನಕ್ಕ ಅನುಭವಿಸಿರೋ ನೋವಿನ ಪೂರ್ತಿ ಪರಿಚಯ ಇಲ್ಲ. ಅದು ತಿಳಿದಾಗ ಅವಳ ಸ್ಥಿತಿ ಏನಾಗತ್ತೋ ಏನೋ. ತಾಯಿ ಅನಾರೋಗ್ಯ ಬೇರೆ ಎನ್ನುತ್ತಾ ಕನಿಕರದ ಮಾತನಾಡಿದನು ಸುಶಾಂತ್. ಸುಷ್ಮಾ, ವಿಶ್ವಾಸ್, ಅಪ್ಪುನ ನಮ್ಮಮ್ಮನ ಮನೆಗೆ ಕಳಿಸೋಣವಾ? ನಂಗೆ ಯಾಕೋ ಭಯ ಆಗ್ತಾ ಇದೆ ಅಪ್ಪು ಅಲ್ಲಿರೋದು ಎಂದಾಗ ಅಪ್ಪುವಿನ ಕುರಿತಾದ ಸುಷ್ಮಾಳ ಆತಂಕ ಅಕಾರಣವಲ್ಲ ಎನಿಸಿತು ವಿಶ್ವಾಸ್ಗೆ. ನಿಮ್ಮ ಮಾತಲ್ಲಿ ನಿಜ ಇದೆ ಸುಷ್ಮಾ, ನೋಡೋಣ, ಆದಷ್ಟು ಬೇಗನೆ ಅದಕ್ಕೊಂದು ವ್ಯವಸ್ಥೆ ಮಾಡೋಣ ಎಂದನು ವಿಶ್ವಾಸ್ ಏನೋ ಯೋಚಿಸುತ್ತಾ. ಆರಕ್ಷಕ ಠಾಣೆಯ ಮೆಟ್ಟಿಲಿಳಿಯುತ್ತಿದ್ದ ಸುಮಂತನ ದೃಷ್ಟಿ ಮೆಟ್ಟಿಲೇರುತ್ತಿದ್ದ ಒಂದು ವ್ಯಕ್ತಿಯ ಮೇಲೆ ಬಿದ್ದಿತು. ಜಗತ್ತಿನ ಎಂಟನೇ ಅದ್ಭುತ ಕಂಡಾಗಿನ ಸೋಜಿಗ ಅವನ ಕಣ್ಣುಗಳಲ್ಲಿ. ಆಶ್ಚರ್ಯದಿಂದ ಅರೆತೆರೆದ ಬಾಯಿಯನ್ನು ನೋಡುತ್ತಾ ಅವನೆಡೆಗೆ ಒಂದು ಮೋಹಕ ನಗು ಬೀರಿ ಅವನನ್ನು ದಾಟಿ ನಡೆಯಿತು ಆ ವ್ಯಕ್ತಿ. ತನ್ನ ಮನೆಯಲ್ಲಿ ಮನೆಗೆಲಸ ಮಾಡುತ್ತಾ ತಾವು ತಿಂದು ಬಿಟ್ಟ ಎಂಜಲ ಎಲೆ ತೆಗೆಯುತ್ತಿದ್ದ ಬೋಜಮ್ಮ ಪೊಲೀಸ್ ಸಮವಸ್ತ್ರದಲ್ಲಿ. ನಂಬಲೇ ಅಸಾಧ್ಯವಾದ ವಿಷಯವೆನಿಸಿತು ಸುಮಂತನಿಗೆ. ತನ್ನ ಕಣ್ಣುಗಳ ಮೇಲೆ ತನಗೆ ಸಂಶಯ. ಅಲ್ಲೇ ನಿಂತಿದ್ದ ಪಿಸಿಯನ್ನು ಕೇಳಿಯೇ ಬಿಟ್ಟ ಅವಳ ಪರಿಚಯವನ್ನು. ಅಡಿಯಿಂದ ಮುಡಿವರೆಗೆ ಒಮ್ಮೆ ನಿಟ್ಟಿಸಿದ ಪಿಸಿ ಏನೂ ಹೇಳದೆ ಒಳನಡೆದ. ಕುತೂಹಲ ತಡೆಯದೆ ಒಳನಡೆದಾಗ ಹೊರಕೋಣೆಯಲ್ಲೆಲ್ಲೂ ಬೋಜಮ್ಮ ಕಾಣಲಿಲ್ಲ. ಒಳಕೋಣೆಯಲ್ಲಿ ಇರಬಹುದೆನಿಸಿದರೂ ಒಳಕೋಣೆಗೆ ಹೋಗುವ ಕಾರಣ ತಿಳಿಯದೆ ಹೊರಗೆ ಕಾಯುತ್ತಾ ನಿಂತ. ಅರ್ಧ ಗಂಟೆ ಕಾದರೂ ಬೋಜಮ್ಮ ಹೊರಗೆ ಬರಲಿಲ್ಲ. ಎಷ್ಟೇ ಹೊತ್ತಾದರೂ ಭೋಜಮ್ಮನ ಸತ್ಯ ತಿಳಿದೇ ಹೋಗುವುದೆಂದು ದೃಢ ನಿರ್ಧಾರ ಮಾಡಿ ನಿಂತ ಸುಮಂತನ ಮೊಬೈಲ್ಗೆ ವಿಶ್ವಾಸನಿಂದ ತುರ್ತಾಗಿ ಬರಬೇಕೆಂಬ ಕರೆ ಬಂತು. ಭೋಜಮ್ಮನ ಸತ್ಯ ಪೂರ್ತಿ ತಿಳಿಯಲಾಗದ್ದರಿಂದ ಬೇಸರದಿಂದಲೇ ಅಲ್ಲಿಂದ ಹೊರಟ ಸುಮಂತ್. ಹೇಗಾದರೂ ಸರಿ ಅರುಣನ ವಿಶ್ವಾಸಕ್ಕೆ ಪಾತ್ರಳಾಗಬೇಕೆಂಬ ಹವಣಿಕೆ ಸರಿಯುವಿನದ್ದು. ತನ್ನ ಸ್ವರದಲ್ಲಿ ಅಪರಿಮಿತ ಕಾಳಜಿ ಬೆರೆಸಿ, ಏನು ಹೇಳಿ, ಯಾಕಿಷ್ಟು ಬೇಸರದಲ್ಲಿದ್ದೀರಾ? ನೀವು ಸಮಾಧಾನವಾಗಿ ಇಲ್ಲದೇ ಇದ್ದರೆ ನಾನು ತಾನೇ ನೆಮ್ಮದಿಯಾಗಿರೋಕ್ಕಾಗುತ್ತಾ? ನನಗೆ ಬೇರೆ ಎಲ್ಲದಕ್ಕಿಂತ ನಿಮ್ಮ ಖುಷಿನೇ ಮುಖ್ಯ ಎಂದಳು. ಕೆಲಸ ಅಂದಮೇಲೆ ನೂರೆಂಟು ತಾಪತ್ರಯಗಳು ತೊಂದರೆಗಳು ಇರೋದೇ ಅಲ್ವಾ? ನೀನು ಯೋಚನೆ ಮಾಡಬೇಡ, ನಾನು ಸಮಾಧಾನವಾಗೇ ಇದ್ದೀನಿ ಎಂದ ಅರುಣನ ಮಾತನ್ನು ನಂಬದಂತೆ ಮುಖಭಾವ ಮಾಡಿ, ಬಿಡಿ, ನಿಮಗೆ ಹೇಳೋಕಿಷ್ಟ ಇಲ್ಲ ಅಂದರೆ ಹೇಳಬೇಡಿ, ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ಳೋಷ್ಟು ಹತ್ತಿರದವಳಾಗಿಲ್ವೋ ಏನೋ ನಾನು ಎಂದಳು ಹುಸಿ ಮನಸ್ಸಿನಿಂದ. ಅಯ್ಯೋ ಹಾಗಲ್ಲ ಚಿನ್ನ, ನೀನಲ್ಲದೆ ಮತ್ತಿನ್ಯಾರಿದ್ದಾರೆ ನನಗೆ ನನ್ನೋರು ಅಂತ? ಅದು ಆ ರವೀಶನ್ ಬಗ್ಗೆ ಸುಮಂತ್ ಹೇಳಿದ್ರಲ್ವಾ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ ಎಂದವನು ಕ್ಷಣಕಾಲ ಸುಮ್ಮನಿದ್ದು, ಅದೇ ರವೀಶನ್ ಹತ್ರ ನನ್ನ ಅಮ್ಮನಿಗೂ ಔಷಧಿ ಕೊಡಿಸಿದ್ದೆ, ಈಗ ಅವನು ವೈದ್ಯನೇ ಅಲ್ಲ ಅಂದ್ರಲ್ಲ, ಹಾಗಾಗಿ ಸ್ವಲ್ಪ ಚಿಂತೆ ಆಯಿತು ಅಷ್ಟೇ ಎಂದನು.
ಅವನ ಬಾಯಲ್ಲಿ ರವೀಶನ ಹೆಸರು ಕೇಳಿದಾಗ ಉಲ್ಲಸಿತಗೊಂಡಿದ್ದ ಸರಿಯು ಅವನು ಕೊಟ್ಟ ಕಾರಣ ಕೇಳಿ ಗಾಳಿ ತೆಗೆದ ಬಲೂನಿನಂತಾದಳು. ಆದರೂ ತನ್ನ ನಿರಾಶೆಯ ಭಾವ ಒಂದು ಚೂರೂ ಅವನ ಕಣ್ಣಿಗೆ ಬೀಳದಂತೆ ನಿಗಾವಹಿಸಿದಳು. ನಂಗೂ ಭಯ ಆಯಿತು ಬೆಳಿಗ್ಗೆ ಅವ್ರು ಹೇಳಿದ ಕೇಳಿ, ಜನ ಹೇಗೇಗೆಲ್ಲ ಇರ್ತಾರೆ ಅಲ್ವಾ ಎನ್ನುತ್ತಾ ಮಾತು ತೇಲಿಸಿದಳು. ಗುಡ್ಡದ ಮೇಲೆ ಕುಳಿತ ಇಬ್ಬರ ಯೋಚನೆಯೂ ಬೇರೆ ಬೇರೆ ದಿಕ್ಕುಗಳಲ್ಲಿ ಸಾಗುತ್ತಿತ್ತು. ಹೇಗಾದರೂ ಮಾಡಿ ಅರುಣನ ಯೋಜನೆಗಳು ಏನೇನಿವೆ ಎಂಬುದನ್ನು ತಿಳಿದುಕೊಳ್ಳಬೇಕೆಂಬ ಯತ್ನ ಸರಿಯುವಿನದ್ದಾದರೆ, ಪೊನ್ನಿ, ಸುಬ್ಬಯ್ಯ, ರವೀಶ ಇವರ ಬಲೆಯಲ್ಲಿ ತನ್ನ ಯೋಜನೆಗಳಲ್ಲಿ ಹಳ್ಳ ಹಿಡಿಯುವುದೋ ಎಂಬ ಯೋಚನೆ ಅರುಣನದ್ದು. ಟ್ರೀಟ್ಮೆಂಟ್ ಮುಗಿಸಿ ಬಂದ ಲವೀನಾ ಜೀವಂತ ಶವದಂತಾಗಿದ್ದರು. ಅದನ್ನು ಕಂಡ ಜೆನ್ನಿಯ ದುಃಖ ಮೇರೆ ಮೀರಿತ್ತು. ಲವೀನಾಳ ಜೊತೆ ಇದ್ದ ನರ್ಸ್ ಬಳಿ, ಏನಾಯಿತು ಮಮ್ಮಂಗೆ, ಯಾಕವಳು ಮಾತಾಡ್ತಿಲ್ಲ ಎಂದು ರೋಧನೆಯ ದನಿಯಲ್ಲಿ ಕೇಳಿದಾಗ, ಅವ್ರಿಗೆ ಕೊಟ್ಟಿರೋದು ಶಾಕ್ ಟ್ರೀಟ್ಮೆಂಟು. ಶಾಕ್ ಟ್ರೀಟ್ಮೆಂಟ್ ಆದಮೇಲೆ ಇನ್ನು ಹೇಗಿರ್ತಾರೆ, ಸ್ವಲ್ಪ ಹೊತ್ತಾದಮೇಲೆ ಅವರೇ ಸರಿ ಹೋಗ್ತಾರೆ ಎನ್ನುವ ಉಡಾಫೆ ಮಾತು ಕೇಳಿ ಮಾಯಾಳ ಜೀವ ವಿಲವಿಲನೆ ಒದ್ದಾಡಿತ್ತು. ಜೀವಂತ ಶವದಂತೆ ಮಲಗಿದ್ದ ಲವೀನಾರನ್ನು ಕಂಡು ಮಾಯಾಳ ಕರುಳಿನಲ್ಲಿ ಕತ್ತರಿ ಆಡಿಸಿದ ಹಾಗಾಗಿತ್ತು. ಅವರ ಕಣ್ಣೀರಿನಿಂದ ಕರೆಗಟ್ಟಿರುವ ಕೆನ್ನೆ ನೋಡಿ ತಾಯಿ ಅನುಭವಿಸಿರುವ ನೋವಿನ ಅಂದಾಜಿನಲ್ಲೇ ಒದ್ದಾಡಿ ಹೋಯಿತು ಮಾಯಾಳ ಜೀವ. ಏನ್ರಿ ಇಷ್ಟು ಉಡಾಫೆಯಾಗಿ ಮಾತಾಡ್ತೀರಾ? ಒಳಗೆ ಹೋಗುವಾಗ ಮಮ್ಮ ಸರಿಯಾಗೇ ಇದ್ಲು, ಈಗ ನೋಡಿ ಹೇಗಾಗಿ ಬಂದಿದ್ದಾರೆ, ಏನು ಟ್ರೀಟ್ಮೆಂಟ್ ಕೊಟ್ರಿ ಎಂದು ಆವೇಶದಿಂದ ಕೂಗಾಡುತ್ತಿದ್ದ ಜೆನ್ನಿಯ ಬಳಿ ಬಂದ ಡಾಕ್ಟರ್ ಎರಿಕ್, ನನಗೆ ನಿಮ್ಮಮ್ಮ ಒಬ್ಬರೇ ಅಲ್ಲ ಪೇಷಂಟ್, ಸುಮ್ಮನೆ ಗಲಾಟೆ ಮಾಡದೆ ಇಲ್ಲಿಂದ ಹೋಗ್ಬಿಡು, ಇಲ್ಲ ಅಂದರೆ ಎಂದು ತನ್ನ ತೋರುಬೆರಳನ್ನು ತೋರಿಸುತ್ತಾ ಮಾತನಾಡಿದಾಗ ಜೆನ್ನಿಗೆ ಸಹಿಸಲಾರದಾಯಿತು. ಅವನ ಕೊರಳ ಪಟ್ಟಿ ಹಿಡಿದು, ಏನೋ ಮಾಡಿದೀಯ ನನ್ನ ಮಮ್ಮಗೆ? ಟ್ರೀಟ್ಮೆಂಟ್ಗೆ ಹೋಗೋ ಮುಂಚೆ ಅವ್ರು ಸರಿಯಾಗೇ ಇದ್ದರು, ನನ್ನ ಗುರ್ತು ಸಹ ಹಿಡಿದಿದ್ರು, ಈಗ ನೋಡು ಹೇಗಾಗಿದ್ದಾರೆ ಎನ್ನುತ್ತಾ ಜೋರಾಗಿ ಅಳತೊಡಗಿದಳು. ತನ್ನ ಕೊರಳ ಪಟ್ಟಿ ಹಿಡಿದಿದ್ದು ಕಂಡು ಡಾಕ್ಟರ್ಗೆ ಸಹಿಸಲಾರದ ಕೋಪ ಬಂತು. ಜೋರಾಗಿ ಅವಳ ಕೈ ಝಾಡಿಸಿ, ದಿನ ಸಾಯೋರ್ಗೆ ಅಳೋರು ಯಾರು, ಮರ್ಯಾದೆಯಿಂದ ಇಲ್ಲಿಂದ ಹೊರಗೆ ಹೋಗು, ಇಲ್ಲಾಂದರೆ ಒದ್ದು ಹೊರಗಡೆ ಹಾಕ್ತೀನಿ ಎಂದು ಹೇಳುತ್ತಾ ಕಾಲು ಅಪ್ಪಳಿಸುತ್ತಾ ತನ್ನ ಕ್ಯಾಬಿನ್ ಕಡೆ ಹೊರಟನು. ನಾನು ಸುಮ್ಮನೆ ಬಿಡಲ್ಲ ನಿಮ್ಮನ್ನೆಲ್ಲ, ಪೊಲೀಸ್ ಹತ್ರ ಹೋಗ್ತೀನಿ, ನನ್ನ ಮಮ್ಮಗೆ ಏನೋ ಮಾಡ್ತಾ ಇದ್ದೀರಾ ನೀವು, ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ, ನಿಮಗೆಲ್ಲರಿಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಎನ್ನುತ್ತಾ ತನ್ನ ಮಮ್ಮನ ಬಳಿ ಹೋದಳು ಜೆನ್ನಿ. ಅವಳು ಪೊಲೀಸ್ ಬೆದರಿಕೆ ಹಾಕಿದಾಗ ಡಾಕ್ಟರ್ ಎರಿಕ್ ಅವರ ಕೋಪ ಚರಮಸೀಮೆ ತಲುಪಿತ್ತು. ಸೀದಾ ತಮ್ಮ ಫೋನ್ ತೆಗೆದು ತನ್ನ ಕಡೆಯವನೊಬ್ಬನಿಗೆ ಫೋನ್ ಮಾಡಿದನು. ಎಲ್ಲಿದೆಯನಾಗ? ಸಿಟ್ಟಿನಿಂದಲೇ ಕೇಳಿದ. ಮನೇಲೇ ಇದ್ದೀನಿ ಬಾಸ್, ಅತ್ತಲಿಂದ ಉತ್ತರ ಬಂದಿತು. ನಿನ್ನ ಲಾರಿ ತಗೊಂಡು ತಕ್ಷಣ ನಮ್ಮ ಆಸ್ಪತ್ರೆ ಹತ್ರ ಬಾ. ಇಲ್ಲಿಂದ ಒಬ್ಬಳು ಹುಡುಗಿ ಸ್ಕೂಟಿಲಿ ಹೊರಡ್ತಾಳೆ, ಅವಳ ಕಥೆ ಮುಗಿಸ್ಬೇಕು ನೀನು. ಅವಳ ಫೋಟೋ, ಅವಳ ಸ್ಕೂಟಿ ಫೋಟೋ ಎರಡನ್ನೂ ಕಳಿಸ್ತೀನಿ. ಅವಳು ಈ ಆಸ್ಪತ್ರೆಯಿಂದ ಹೊರಟೋಳು ಸೀದಾ ಸ್ಮಶಾನ ಸೇರಬೇಕು. ನಿನಗೇನು ಇಪ್ಪತ್ತು ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನೀನು ರೆಡಿ ಇರಬೇಕು ಎಂದು ಕರೆ ತುಂಡರಿಸಿದ. ಪೊಲೀಸ್ ಬಳಿ ತನ್ನ ಕಂಪ್ಲೇಂಟ್ ಹೋದರೆ ತನ್ನ ಇನ್ನುಳಿದ ಅಕ್ರಮ ದಂಧೆಗಳೂ ಹೊರಬರುವುದೆಂಬ ಭೀತಿ ಅವನನ್ನು ಆವರಿಸಿತ್ತು.
ನಿನಗೊಂದು ಗತಿ ಕಾಣಿಸ್ತೀನಿ ಜೆನ್ನಿ ಎಂದ ಹಲ್ಲು ಮಸೆಯುತ್ತಾ. ಅರ್ಧ ಗಂಟೆ ಅವಳನ್ನು ಆಸ್ಪತ್ರೆಯಲ್ಲೇ ಉಳಿಸಿಕೊಳ್ಳಲು ಪ್ಲಾನ್ ಮಾಡುತ್ತಾ ಲವೀನಾರ ವಾರ್ಡ್ ಕಡೆ ನಡೆದ ವೈದ್ಯ. ಲವೀನಾ ಅವರ ಬೆಡ್ ಪಕ್ಕದಲ್ಲಿ ಕುಳಿತು ಕಣ್ಣೀರು ಹಾಕುತ್ತಿದ್ದ ಜೆನ್ನಿಯನ್ನು ಕಂಡು ಮುಖದ ಮೇಲೆ ಹುಸಿನಗಿ ತಂದುಕೊಂಡ. ಜೇನಿನಲ್ಲಿ ಅದ್ದಿ ತೆಗೆದಂತಹ ಸವಿಮಾತುಗಳನ್ನು ಆಡುತ್ತಾ ಲವೀನಾ ಗುಣ ಹೊಂದುವ ಭರವಸೆ ನೀಡಿದ. ತನ್ನ ಪ್ಲಾನಿನಂತೆ ಅರ್ಧ ಗಂಟೆ ಅವಳ ಬಳಿ ಮಾತನಾಡುತ್ತಾ ಕುಳಿತ. ಅತ್ತ ನಾಗನಿಂದ ರೆಡಿ ಎನ್ನುವ ಸಂದೇಶ ಬಂದೊಡನೆ ಆಸ್ಪತ್ರೆಯಿಂದ ಹೊರಡುವಂತೆ ಮಾಡಿದ. ತನ್ನ ಮೃತ್ಯು ಹೊರಗಡೆ ಕಾಯುತ್ತಾ ಕುಳಿತಿದೆ ಎನ್ನುವುದರ ಅರಿವಿಲ್ಲದ ಜೆನ್ನಿ ತನ್ನ ವಾಹನವನ್ನೇರಲು ಹೊರನಡೆದಳು. ಇತ್ತ ಲವೀನಾರ ಕರುಳಿಗೆ ಮಗಳಿಗೆ ನಡೆಯುವ ಅವಘಡ ತಿಳಿಯಿತೇನೋ ಎಂಬಂತೆ ಕಣ್ಣು ಬಿಟ್ಟು ನೋಡಿ, ಜೆನ್ನಿ ಹುಷಾರು ಮಗಳೇ ಎಂದರು. ಆದರೆ ಕೇಳಿಸಿಕೊಳ್ಳಲು ಅಲ್ಲಿ ಯಾರೂ ಇರಲಿಲ್ಲ. ಆಸ್ಪತ್ರೆಯ ಗೇಟ್ ದಾಟಿದ ಜೆನ್ನಿಯ ಸ್ಕೂಟಿಯನ್ನು ಬೆಂಬತ್ತಿತ್ತು ಯಮಸ್ವರೂಪಿ ಲಾರಿ. ಮಾಯಾ ಅಲಿಯಾಸ್ ಜೆನ್ನಿಯ ಭೂಮಿಯ ಋಣ ತೀರಿತೆ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.